ನಮಸ್ಕಾರ ವೀಕ್ಷಕರೇ, ಇಡೀ ದೇಶದಲ್ಲಿ ಲೋಕಸಭಾ ಚುನಾವಣೆ ಕೇವಲ ಎರಡು ದಿನಗಳು ಮಾತ್ರ ಬಾಕಿ ಇರುವಂಥದ್ದು. ಈ ಚುನಾವಣಾ ರಣರಂಗ ಆಲ್ರೆಡಿ ರಂಗೇರಿರುವಂಥದ್ದು. ಬನ್ನಿ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿದ್ದೀವಿ ನಾವು. ಅದೇ ರೀತಿ ಚಿಕ್ಕಬಳ್ಳಾಪುರ ಪುರಸಭಾ ವ್ಯಾಪ್ತಿಯಲ್ಲಿ ಇಲ್ಲಿನ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರುವಂತಹ ಮಹಮ್ಮದ್ ಅಲಿ ಚೋಟೆ ಬಾಬು ಅವರು ಮನೆ ಮನೆ ಪ್ರಚಾರ ಕಾರ್ಯವನ್ನು ಕಾಂಗ್ರೆಸ್ ಪರವಾಗಿ ನಡೆಸ್ತಿರುವಂಥದ್ದು. ಬನ್ನಿ, ಅವ್ರನ್ನ ಮಾತನಾಡ್ಸೋಣ. ಸರ್, ಎಲ್ಲಿ ತಾವು ಎಲ್ಲೆಲ್ಲಿ ಪ್ರಚಾರವನ್ನು ಕೈಗೊಂಡ್ರಿ?
ಇಡೀ ಬಾಣಾವರ ಪ್ರಚಾರ ಮಾಡ್ತಾಯಿದ್ದೀವಿ. ನಮ್ಮ ಚಿಕ್ಕಬಾಣಾವರ ಎಷ್ಟು ಕ್ಷೇತ್ರ ಇದೆ ಅಷ್ಟು ಪ್ರಚಾರ ಮಾಡ್ತಾಯಿದ್ದೀವಿ.
ಜನಗಳ ಸ್ಪಂದನೆ ಹೇಗಿದೆ?
ಜನಗಳ ಸ್ಪಂದನೆ ಚೆನ್ನಾಗಿದೆ. ಒಂದು ನಮ್ಮ ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರದಲ್ಲಿ ಪಂಚ ಗ್ಯಾರಂಟಿ ಒಂದು ಕೊಟ್ಟಿದ್ದಾರಲ್ಲ, ಅದೆಲ್ಲ ತಲುಪಿದೆ. ತುಂಬ ಖುಷಿಯಾಗಿದ್ದಾರೆ ಜನಗಳು ಸಹ. ಒಳ್ಳೆಯ ಮತಗಳು ಬ ಬರುತ್ತೆ ಇಲ್ಲಿ.
ಜನ ಏನು ಹೇಳ್ತಾರೆ ನೀವು ಮತ ಕೇಳೋಕೆ ಹೋಗ್ತೀರಲ್ಲ?
ಎಲ್ಲ ನಮಗೆ ಸಕಾರಾತ್ಮಕವಾದಂಥ ಒಂದು ಅಂಶ ಕಾಣ್ತಾ ಇದೆ ನಮಗೆ. ಚೆನ್ನಾಗಿದೆ, ನಮಗೆ ರಾಜೀವ್ ಗೌಡ ಪರವಾಗಿದೆ ಅಲ್ಲಿ.
ಜನ ಕಾಂಗ್ರೆಸ್ಗೆ ಯಾಕೆ ಓಟ್ ಹಾಕ್ತಾರೆ?
ಕಾಂಗ್ರೆಸ್ಗೆ ಯಾಕೆ ಓಟ್ ಹಾಕ್ತಾರೆ ಅಂದರೆ ಇದೇ ವಿಚಾರ ಪ್ರಶ್ನೆ ಅಂದರೆ, ಈ ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿ ಯಾರೂ ಹುಟ್ಟಿಲ್ಲ. ಕೆಲವು ವ್ಯಕ್ತಿ ಪೂಜೆ ಮಾಡೋರು ಭಕ್ತ ಮಂಡಳಿ ಇದೆ, ಭಜನೆ ಮಾಡೋರು. ಈ ಎರಡು ಸಾವಿರದ ಹದಿನಾಲ್ಕರಿಂದ ಭಜನೆ, ಅದೇ ಭಜನೆ ಅವರು ಭಜನೆ ಮಂಡಳಿ ತಕ್ಕೊಂಡ್ಬಿಟ್ಟಿದ್ದಾರೆ ಎರಡು ಸಾವಿರದ ಹದಿನಾಲ್ಕರಿಂದ ಈ ಕಡೆ. ನಂತರ ಈ ದೇಶ ಉದ್ಧಾರ ಆಗಿರೋದು, ದೇಶ ಕಟ್ಟಿರೋದು, ಇದೇ ಭಾರತ ಹುಟ್ಟಿರೋದು, ಈ ಭಜನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಿಂದ ಈ ಹಿಂದೆ ದೇಶ ಇರಲಿಲ್ವಾ? ಎಂಟುನೂರು ವರ್ಷಗಳ ಕಾಲ ಮೊಘಲರು ಆಳ್ವಿಕೆ ಮಾಡ್ರು ಮುಸ್ಲಿಮ್ಸರು. ಆವಾಗ ಮುಸ್ಲಿಮ್ಸ್ ರಾಷ್ಟ್ರ ಮಾಡೋಕ್ಕಾಗಲಿಲ್ಲ. ಬ್ರಿಟಿಷರು ಒಂದು ಇನ್ನೂರು ಇನ್ನೂರೈವತ್ತು ವರ್ಷ ಬ್ರಿಟಿಷರು ಆಳ್ವಿಕೆ ಮಾಡ್ರು. ಆಗಲೂ ಏನು ಕ್ರಿಶ್ಚಿಯನ್ಸ್ ಏನು ಮಾಡೋಕ್ಕಾಗಲಿಲ್ಲ. ನೋಡಿ, ನಮ್ಮ ಭರತ ಖಂಡ ಇದೆಯಲ್ಲ, ನಮ್ಮ ಭರತ ದೇಶ ಅವತ್ತೂ ಜಾತ್ಯತೀತ ರಾಷ್ಟ್ರ, ಇವತ್ತು ಜಾತ್ಯತೀತ ರಾಷ್ಟ್ರ. ಇಲ್ಲಿ ನಾವು ಪುರಾಣದಲ್ಲೇ ಒಂದು ಸಪ್ತ ಚಿರಂಜೀವಿಗಳು ಕೇಳಿದ್ದೀನಿ ನಾನು. ಇದ್ಯಾವುದೋ ಹೊಸ ಚಿರಂಜೀವಿ ಉಟ್ಕೊಂಡಿದೆ ಈಗ. ಯಾಕೆಂದರೆ ಸಾವೇ ಇಲ್ಲ ಅನ್ನೋ ಥರ. ಆಗ ಇಂದಿರಾ ಗಾಂಧಿ ಇದ್ರು, ನೆಹರು ಇದ್ರು, ಎಲ್ಲ ಬರ್ತಾರೆ ಹೋಗ್ತಾರೆ. ನಾವು ಸಾಯ್ತೀವಿ, ನೀವು ಸಹ ಎಲ್ಲ ಸಾಯ್ತೀರಾ. ಆದ್ರೆ ಈ ಭಕ್ತ ಮಂಡಳಿ ಯಾರು ಸಾಯೋದೇ ಇಲ್ಲ ಅಂತ ತಿಳ್ಕೊಂಡಿದ್ದಾರೆ. ಮುಂದೆ ಯಾರಿದ್ರೂ ಇರ್ತದೆ ಈ ಭಾರತ. ಈಗ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮೋದಿಜಿ ಇದ್ದಾರೆ, ಅವರಿದ್ರು ಇರ್ತದೆ. ಮುಂದೆ ಬೇರೆ ಪ್ರಧಾನಿ ಆದರೂ ಇರ್ತಾರೆ, ಮತ್ತೊಬ್ಬ ಪ್ರಧಾನಿ ಆಗುತ್ತೆ. ಇನ್ನು ಐವತ್ತು ವರ್ಷ ಹೋದ್ಮೇಲೂ ಪ ಈ ದೇಶ ಇರ್ತದೆ, ಹಾಗೂ ಪ್ರಧಾನಿ ಇರ್ತದೆ. ಯಾರಿಂದ ಯಾರಿಂದನೂ ಈ ದೇಶ ನಿಂತಿಲ್ಲ, ದೇಶ ಇದ್ದೇ ಇರ್ತದೆ. ಆ ಕಾಲಕ್ಕೆ, ಆ ಸಂದರ್ಭಕ್ಕೆ, ಆ ವಾಸ್ತವ, ಆ ಟೈಮಲ್ಲಿ ಆ ಟೈಮಲ್ಲಿ ಏನಿದೆ ಅದು ಸ್ವಲ್ಪ ಇದಿರ್ತದೆ ಅಷ್ಟೇ. ಎಲ್ಲ ಪರಿವರ್ತನೆ ಆಗ್ತಾನೆ ಇರ್ತದೆ. ಬಸವಾದಿ ಶರಣರಿದ್ದು, ಶಿಶುನಾಳ ಶರೀಫ್ ಇದ್ರು, ಇಂದಿರಾ ಗಾಂಧಿಯವರು ಇದ್ರು, ಅತಿರಥ ಮಹಾರಥರು ಇದ್ರು, ಎಲ್ಲ ಆ ಟೈಮಲ್ಲಿ ನೋಡಿ ವಿಜಯ ವಿಜಯನಗರ ಸಾಮ್ರಾಜ್ಯದಲ್ಲಿ ಬೀದಿಯಲ್ಲಿ ಚಿನ್ನ ಬೆಳ್ಳಿ ವಜ್ರ ವೈಡೂರ್ಯ ಮಾಡ್ತಾಯಿದ್ರು. ಇವತ್ತು ಇದು ಯಾವುದೇ ಕಾಲ ಇಲ್ಲ, ಅದೇ ಥರ ಎಲ್ಲ ಇರ್ತದೆ. ಅಕ್ಬರ್ ಇದ್ದ, ಅಶೋಕ ಇದ್ದ, ಹಾಂ ವಿಷ್ಣುವರ್ಧನ ಇದ್ದ, ಪುಲಕೇಶಿ ಇದ್ದ, ಹಾಂ ಎಲ್ಲ ಇದ್ದರು, ಹೊಯ್ಸಳ ಇದ್ದರು. ಏನ್ರಿ ಈ ದೇಶದಲ್ಲಿ ಎಲ್ಲ ಬರ್ತಾರೆ ಹೋಗ್ತಾರೆ. ಇದು ಒಂದು ಚಕ್ರ ಅಷ್ಟೇನೆ. ಮೇಲಿರೋದು ಕೆಳಗಡೆ ಬರಬೇಕು, ತಿರ್ಗಾ ಕೆಳಗಡೆ ಇರೋದು ಮೇಲೆ ಹೋಗ್ಲೇಬೇಕು.
ರಾಜೀವ್ ಗೌಡ್ರಿಗೆ ಯಾಕೆ ಓಟ್ ಹಾಕ್ತಾರೆ?
ಸರಳ, ಸಜ್ಜನಿಕ ಮತ್ತು ಅವರ ಒಂದು ಹಿನ್ನೆಲೆ ಚೆನ್ನಾಗಿದೆ. ಬಿ ವೆಂಕಟಪ್ಪರವ್ರ ತಂದೆಯವರು ಸಭಾಪತಿಗಳಾಗಿದ್ದರು. ನಮ್ಮ ಎಸ್ ಎಂ ಕೃಷ್ಣ ಅವ್ರ ಟೈಮಲ್ಲಿ ಸಭಾಪತಿಗಳಾಗಿದ್ದರು. ಆಮೇಲೆ ಅವ್ರ ದೊಡ್ಡಪ್ಪ ಅವರು ಕೃಷ್ಣಪ್ಪ ಅವರು, ಅವರು ನೆಹರು ಕಾಲದಿಂದ ಅವರು ಸಚಿವರಾಗಿದ್ದರು. ಆರು ಬಾರಿನೋ ಏಳು ಬಾರಿ ಅವರು ಸಂಸದರಾಗಿದ್ದರು. ಒಳ್ಳೆಯ ಚಾರಿತ್ರ್ಯ ಇದೆ ಅವ್ರದ್ದು, ನಮ್ಮ ರಾಜೀವ್ ಗೌಡ್ರದ್ದು. ಆಮೇಲೆ ಜ್ಞಾನಿ ಕೂಡ, ಅವ್ರು ಕ್ಯಾಲಿಫೋರ್ನಿಯಾದಲ್ಲಂತ ಇದರಲ್ಲಿ ಎಲ್ಲ ಓದ್ಕೊಂಡು ಬಂದಿರುವಂಥವ್ರು. ಒಂದು ಸೌಮ್ಯ ಜೀವಿ, ಆಮೇಲೆ ಒಂದು ಭಾವನಾತ್ಮಕ ಜೀವಿ ಕೂಡ, ಎಲ್ಲ ಸಮಾಜದಲ್ಲಿ ಬೆಳೆಯುವಂಥ ಜೀವಿ, ಯಾವುದೇ ಅಂತ ಬೆಂಕಿ ಹಚ್ಚೋ ಜೀವಿ ಅಲ್ಲ. ಕೋಮು ಕೋಮು ಜನರಿಗೆ ಜನಗೆ ಒಂದು ಯಾವುದೋ ಕಮ್ಯುನಲ್ಗೆ ಬೆಂಕಿ ಹಚ್ಚಿ ತಮಾಷೆ ಅದರಲ್ಲಿ ಕಾಯಿಸ್ಕೊಳ್ಳೋಂಥ ಜೀವಿ ಅಲ್ಲ ಇವರು. ಎಲ್ಲ ಸರ್ವಧರ್ಮಕ್ಕೂ ಸರ್ವರಿಗೂ ಸಮಪಾರು, ಸರ್ವರಿಗೂ ಸಮಬಾಳು, ಈ ಈ ಇದಿಟ್ಟು ಇಟ್ಕೊಂಡ್ಬಂದಿರುವಂತಹ ಒಂದು ನಮ್ಮ ಅಭ್ಯರ್ಥಿ.
ಚಿಕ್ಕಬಾಣಾವರ ಜನತೆಗೆ ಹೇಳ್ತಾರೆ ಕೊನೆಯದಾಗಿ?
ನಮ್ಮ ಚಿಕ್ಕಬಾಣಾವರ ಜನತೆಗೆ ಅಂದೂ ಕೈ ಹಿಡಿದಿದ್ದಾರೆ, ನಮಗೆ ಇಂದೂ ಕೈ ಹಿಡಿತಾರೆ, ಮುಂದೆನೂ ಕೈ ಹಿಡಿತಾರೆ. ಅವರು ನಮ್ಮ ಚಿಕ್ಕಬಾಣಾವರ ಜನತೆಗೆ ನಮ್ಮ ಒಂದು ನನ್ನ ವೈಯಕ್ತಿಕವಾಗಿ, ಆಮೇಲೆ ನಮ್ಮ ನಾಯಕರ ಪರವಾಗಿ ನಮಗೆ ನಮ್ಮ ಚಿಕ್ಕಬಾಣಾವರ ಜನರಿಗೆ ಅನಂತ ಅನಂತ ಒಂದು ಧನ್ಯವಾದ ಹೇಳ್ತೀನಿ.